ಹಿಮ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಶೀಘ್ರ ಆರಂಭ ಮತ್ತು ಜಿಲ್ಲೆಯ ಆರೋಗ್ಯ ವ್ಯವಸ್ಥೆ ಬಲಪಡಿಸುವಂತೆ ಆಗ್ರಹಿಸಿ ಹಾಸನ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ಮಹಿಳಾ ಪರ ಸಂಘಟನೆಗಳ ನಿಯೋಗ ಜಿಲ್ಲಾಧಿಕಾರಿ ಲತಾಕುಮಾರಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಸಾಹಿತಿ ಹಾಗೂ ಹೋರಾಟಗಾರ್ತಿ ರೂಪಾ ಹಾಸನ್ ಅವರು ಮಾತನಾಡಿ, ಆಗಸ್ಟ್ 15ರಂದು ಜನಾರೋಗ್ಯದ ಸ್ವಾತಂತ್ರ್ಯಕ್ಕಾಗಿ ಸಾಮೂಹಿಕ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಆಗಸ್ಟ್ 14ರಂದು ಜನಾರೋಗ್ಯ ಹಕ್ಕೊತ್ತಾಯಗಳ ಪ್ರಸ್ತಾವವನ್ನು ಅಧಿಕಾರಿಗಳಿಗೆ ಸಲ್ಲಿಸಲಾಗುತ್ತೆ ಅಂತ ಹೇಳಿದರು.
ನಾವು ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಳೆದ ಒಂದು ತಿಂಗಳಿನಿಂದ ಜನಾರೋಗ್ಯಕ್ಕಾಗಿ ಜನಾಂದೋಲನ ಅನ್ನುವಂತಹ ಒಂದು ಆಂದೋಲನವನ್ನ ಪ್ರಾರಂಭಿಸಿರುವಂತದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇದರದ ಭಾಗವಾಗಿ ನಾವು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ಸರ್ಕಾರಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನ ಈಗ ಕಟ್ಟಡ ನಿರ್ಮಾಣ ಆಗಿದ್ರು ಕೂಡ, ಎರಡಂತಸ್ತಿನ ಕಟ್ಟಡ ನಿರ್ಮಾಣ ಆಗಿದ್ರು ಕೂಡ ಅದನ್ನ ಪ್ರಾರಂಭಿಸಿಲ್ಲ ಇನ್ನು ಕೂಡ. ಅದಕ್ಕೆ ಸುಸಜ್ಜಿತಗೊಳಿಸಿ ಅಲ್ಲಿಗೆ ತಜ್ಞ ವೈದ್ಯರನ್ನ ಮಾಡಿ, ಪ್ರಯೋಗಾಲಯಗಳನ್ನ ಮಾಡಿ, ಮತ್ತೆ ಯಂತ್ರೋಪಕರಣಗಳನ್ನ ಬೇಗ ನೀವು ಒದಗಿಸಿಕೊಟ್ಟು ತಕ್ಷಣದಲ್ಲಿ ಅದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಪ್ರಾರಂಭೋತ್ಸವವನ್ನ ಮಾಡ್ಬೇಕು ಅಂತ ಹಕ್ಕೊತ್ತಾಯವನ್ನ ಆ ಮುಚ್ಚಿದ ಬಾಗಿಲ ಮುಂದೆನೆ ಕೂತು ನಾವು ಪ್ರತಿಭಟನೆಗಳನ್ನ ಮಾಡಿದ್ವಿ. ಅದ್ರ ಭಾಗವಾಗಿ ಮೊನ್ನೆ ಪ್ರೆಸ್ ಮೀಟ್ ಕೂಡ ಮಾಡಿದೀವಿ. ಅದ್ರ ಹಿನ್ನೆಲೆಯಲ್ಲಿ ಪ್ರತಿ ದಿನ ಒಂದೊಂದು ಸಂಘಟನೆಯವರು ಬಂದು DC ಅವರಿಗೆ ಮೆಮೊರಾಂಡಮ್ ಕೊಡೋದು ಅಂತ ಹೇಳಿ ಇವತ್ತು ನಾವು ಮಹಿಳಾ ಸಂಘಟನೆಗಳು ಮತ್ತು ಮಹಿಳಾ ಪರವಾದಂತಹ ಆ ಸಂಘಟನೆಗಳು ಮತ್ತು ಎಲ್ಲ ವ್ಯಕ್ತಿಗಳು ಸೇರಿ ಇವತ್ತು DC ಅವ್ರನ್ನ ಭೇಟಿ ಮಾಡಿ ನಮ್ಮ ಮನವಿ ಪತ್ರವನ್ನ ಸಲ್ಲಿಸಿದೀವಿ. ಮುಖ್ಯವಾಗಿ ಹೇಳ್ಬೇಕಾಗಿರೋದು ಅಂತಂದ್ರೆ ಆಗಸ್ಟ್ 15ಕ್ಕೆ ನಾವು ಜನಾರೋಗ್ಯಕ್ಕಾಗಿ ಸ್ವಾತಂತ್ರ್ಯ ಚಳುವಳಿ ಅಂತ ಹೇಳಿ ಆಗಸ್ಟ್ 15ರಂದು 10:30 ನಂತರದಲ್ಲಿ ಒಂದು ಇಡೀ ದಿನದ ಆಂದೋಲನವನ್ನ, ಚಳುವಳಿಯನ್ನ ಏರ್ಪಡಿಸ್ಕೊಂಡಿದೀವಿ. ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಮುಗಿಸಿದ ನಂತರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರು, ಸಂಸದರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಸಂಬಂಧಿಸಿದಂತ ಅಧಿಕಾರಿಗಳು ಅವತ್ತು ಅಲ್ಲಿಗೆ ಬಂದು ನಮ್ಮ ಹಕ್ಕೊತ್ತಾಯಗಳನ್ನ ಆಲಿಸಿ ಅದನ್ನ ಪೂರೈಸುವಂತ ಭರವಸೆಯನ್ನ ನೀಡೋದಷ್ಟೇ ಅಲ್ಲ, ಅದನ್ನ ತಕ್ಷಣದಲ್ಲಿ ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ. ಇದ್ರ ಭಾಗವಾಗಿ ಅನೇಕ ಅಂಕಿಅಂಶಗಳ ಸಮೇತವಾಗಿ ಇಡೀ ಹಾಸನ ಜಿಲ್ಲೆಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನ ನಾವು ವಿವರವಾಗಿ ನಾವು ಮನವಿ ಪತ್ರದಲ್ಲಿ ಕೊಟ್ಟಿದ್ದೀವಿ. ಅದೆಲ್ಲವೂ ಸುಸ್ಥಿತಿಯಲ್ಲಿ ತರಬೇಕು. ಭಾರತೀಯ ಆರೋಗ್ಯ ಮಾನದಂಡದ ಅಡಿನಲ್ಲಿ ಯಾವ ರೀತಿಯಲ್ಲಿದ್ದಂತಹ ಇದನ್ನ ತಿಳುವಳಿಕೆಯನ್ನ ಸರ್ಕಾರಿ ಆದೇಶವನ್ನ ನೀಡಲಾಗಿದೆ, ಅದನ್ನ ತಕ್ಷಣದಲ್ಲಿ ಹಾಸನ ಜಿಲ್ಲೆಯಾದ್ಯಂತ ಅನುಷ್ಠಾನಗೊಳಿಸಬೇಕು. ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ಇವೆಲ್ಲಕ್ಕೂ ಕೂಡ ತಕ್ಷಣದಲ್ಲಿ ವೈದ್ಯರನ್ನ ಮತ್ತು ಸಿಬ್ಬಂದಿ ವರ್ಗದವರನ್ನ, ಬೇಕಾದಂತ ಯಂತ್ರೋಪಕರಣಗಳನ್ನ ಕೊಡ್ಬೇಕಾಗಿರುವಂತದ್ದು ಮತ್ತು ಆಂಬ್ಯುಲೆನ್ಸ್ ಫೆಸಿಲಿಟೀಸ್ಗಳು ಇಲ್ಲದೆ ಇರೋ ಕಡೆಗಳಲ್ಲಿ ತಕ್ಷಣದಲ್ಲಿ ಆಂಬ್ಯುಲೆನ್ಸ್ ಫೆಸಿಲಿಟಿ ಮಾಡುವಂತದ್ದು. ಮತ್ತೆ ತುಂಬಾ ಪ್ರಮುಖವಾದಂತಹ ಹಕ್ಕೊತ್ತಾಯ, ನಾವು ಆದಷ್ಟು ಈ ಆರೋಗ್ಯ ವ್ಯವಸ್ಥೆಯನ್ನ, ನಾವು ಆರೋಗ್ಯ ಫೆಸಿಲಿಟೀಸ್ ಗಳನ್ನ ಡಿಸೆಂಟ್ರಲೈಸ್ ಮಾಡ್ಬೇಕು ಅನ್ನೋಂಥದ್ದು ನಾವು ಕೇಳ್ಕೊಂಡ್ ಬಂದಿರೋದು. ಹಾಗಾಗಿ ಹಳ್ಳಿ ಹಳ್ಳಿಗಳಿಗೂ ಕೂಡ ಮೊಬೈಲ್ ಕ್ಲಿನಿಕ್ ಗಳನ್ನ, ಆರೋಗ್ಯ ಪ್ರತಿಯೊಂದು ಆರೋಗ್ಯ ಸೇವೆ ಇರುವಂತಹ, ಕ್ಯಾಥ್ಲಾಬ್ ಇರುವಂತಹ ಮತ್ತು ಆರೋಗ್ಯ ವ್ಯವಸ್ಥೆ ಇರುವಂತಹ, ತಜ್ಞ ವೈದ್ಯರು ಇರುವಂತಹ, ಒಂದು ಮೊಬೈಲ್ ಕ್ಲಿನಿಕ್ಗಳನ್ನ ಪ್ರತಿ ಗ್ರಾಮ ಪಂಚಾಯತ್ಗೆ, 254 ಗ್ರಾಮ ಪಂಚಾಯತ್ಗಳಿಗೆ ಪ್ರತಿ ವಾರವೂ ತಲುಪೋ ಹಾಗೆ ಮೊದಲ ಹಂತದಲ್ಲಿ ಮಾಡಿ, ಆಮೇಲೆ 2000 ಚಿಲ್ಲರೆಯಷ್ಟು ಇರುವಂತಹ ಹಳ್ಳಿ ಹಳ್ಳಿಗಳಿಗೂ ಕೂಡ ಈ ಮೊಬೈಲ್ ಕ್ಲಿನಿಕ್ ತಲುಪಿ ಆರೋಗ್ಯ ಸೇವೆಯನ್ನ ಖಾತ್ರಿಗೊಳಿಸಬೇಕು ಬಡ ಜನರಿಗೆ ಕೂಡ ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿದೆ. ಇದ್ರ ಭಾಗವಾಗಿ ಅನೇಕ ಬೇಡಿಕೆಗಳನ್ನ ನಾವಿಟ್ಟಿದೀವಿ. ಆಗಸ್ಟ್ 15ರ ಸಭೆಗೆ ಎಲ್ಲರೂ ಬಂದು, ಜನರು ಎಲ್ಲರಿಗೂ ಆರೋಗ್ಯ ತುಂಬಾ ಮುಖ್ಯವಾಗಿರುವಂತದ್ದು. ಹಾಗಾಗಿ ಸರ್ಕಾರಿ ವ್ಯವಸ್ಥೆನಲ್ಲಿ ಒಂದ್ ಸ್ವಲ್ಪ ಕಡಿಮೆ ಖರ್ಚಿನಲ್ಲಿ ನಿಮ್ಗೆ ಆರೋಗ್ಯ ವ್ಯವಸ್ಥೆ ಸಿಗುವಂತದ್ದು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನಲ್ಲಿ ಹೃದಯ ಸಂಬಂಧಿ, ನರ ಸಂಬಂಧಿ, ಬೇರೆ ಬೇರೆ ಮೂತ್ರಕೋಶ ಸಂಬಂಧಿ ಈ ರೀತಿಯಾದಂತಹ ಆರೋಗ್ಯ ಸಂಬಂಧ ಅವ್ಯವಸ್ಥೆಗೆ, ಅನಾರೋಗ್ಯಕ್ಕೆ ಶಸ್ತ್ರಚಿಕಿತ್ಸೆ ಮತ್ತು ತಜ್ಞ ವೈದ್ಯರಿಂದ ನಿಮ್ಗೆ ಅನುಕೂಲತೆಗಳು ಸಿಗೋದ್ರಿಂದ ತಕ್ಷಣದಲ್ಲಿ ಅದನ್ನ ಅಟ್ ಎನಿ ಕಾಸ್ಟ್ ನೀವು ಪ್ರಾರಂಭಿಸಬೇಕು ಅನ್ನುವಂತ ಹಕ್ಕೊತ್ತಾಯವನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತಿದೀವಿ. ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದೀವಿ.
Jayalakshmi Rajanagowda, Mamata Shivu, Bhanumathi, Janani Foundation, Prithvi MG, DOFI, Hema, Jeevanadhara, Munira Begum, Shobha, Harini, Kumari, C Suvarna, Dharani, Prerana Khanavali, Swami Chinnenahalli, Paulose, Tejas, Prajwal ಸೇರಿದಂತೆ ಅನೇಕರು ಈ ಸಮಯದಲ್ಲಿ ಭಾಗವಹಿಸಿದ್ದರು.